Anjali Nimbalkar ಪರ Margaret Alva ಕೂಡ ಮತಯಾಚನೆ ಮಾಡಿದ್ದಾರೆ. ಪ್ರಚಾರದ ನಡುವೆ ಬಿಜೆಪಿ ವಿರುದ್ಧ ಕಾಂಗ್ರೆಸ್ ನಾಯಕಿ ಗುಡುಗಿದ್ದಾರೆ. ಕಾಗೇರಿ ಅವರು ವಿಧಾನಸಭೆಯಲ್ಲಿ ಸೋತು ಲೋಕಸಭೆಯಲ್ಲಿ ಈಗ ಸ್ಪರ್ಧೆ ಮಾಡೋಕ್ ಬಂದಿದ್ದಾರೆ. ಜಿಲ್ಲೆಯವರ ಸಮಸ್ಯೆಗೆ ಸ್ಪಂದಿಸದವರು ಈಗ ಮತ ಕೇಳ್ತಾ ಇದ್ದಾರೆ. ಬಡವರ ಬಗ್ಗೆ ಕಾಳಜಿ ಇಲ್ಲದೆ ಇರೋರು ಕಾಗೇರಿ ಅಂತ ಗುಡುಗಿದ್ದಾರೆ. ಮೋದಿ, ಅಮಿತ್ ಶಾ ದೇಶದ ಆಸ್ತಿ ಮಾರೋದಕ್ಕೆ ಹೊರಟಿದ್ದಾರೆ. ಜಾತಿ ಧರ್ಮದ ಮೇಲೆ ದೇಶ ತುಂಡು ತುಂಡು ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ವಿರುದ್ಧ Margaret Alva ವಾಗ್ದಾಳಿ ನಡೆಸಿದ್ದಾರೆ. ಇವರು ಮತ ಕೇಳೋದಕ್ಕೆ ಬರ್ತಿದ್ದಾರೆ ಅಷ್ಟೇ, ಅಭಿವೃದ್ಧಿ ಕೆಲಸ ಮಾಡೋದಿಲ್ಲ. ಹಿಂದೆ ಅಧಿಕಾರದಲ್ಲಿದ್ದಾಗ ಏನ್ ಅಭಿವೃದ್ಧಿ ಮಾಡಿದ್ರು ಅಂತ ಕಾಗೇರಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ Margaret Alva.
ಬಿಜೆಪಿ ಕ್ಯಾಂಡಿಡೇಟ್ನ ವಿಷಯ ಇವತ್ತು ಹೇಳಬೇಕು. ಸ್ಪೀಕರ್ ಇದ್ರು, ಸೋತರು, ಪರವಾಗಿಲ್ಲ, ಈಗ ಬಂದಿದ್ದಾರೆ ಸಿರ್ಸಿಯಿಂದ. ನಾನು ಒಂದೇ ಒಂದು ಕಾರ್ಯಕ್ರಮದ ವಿಷಯ ಹೇಳಬೇಕು. ಬೆಂಗಳೂರಿನಲ್ಲಿ ದೊಡ್ಡ ಪ್ರೊಟೆಸ್ಟ್ ಮೀಟಿಂಗ್ ಆಯಿತು. ಸುಮಾರು ಎಷ್ಟು ಲಕ್ಷ ಬಂದಿದ್ರು? ಅತಿ ಎಷ್ಟು ಜನ ಇದ್ರು? ಒಂದು ನಾಲ್ಕೈದು ನಾಲ್ಕೈದು ಲಕ್ಷ ಇಡೀ ಕರ್ನಾಟಕದಿಂದ. ಆದ್ರೆ ನಮ್ಮ ಜಿಲ್ಲೆಯಿಂದ ಎಲ್ಲರೂ ಬಂದಿದ್ರು. ಸಾವಿರ ಸಾವಿರ ಜನರು ಅಲ್ಲಿ ಬಂದು ಬಿಸಿಲಿನಲ್ಲಿ ಕೂತಿದ್ರು ಧರ್ಮದಲ್ಲಿ. ನಮ್ಮ ಅತಿಕ್ರಮಣದ ಅಧಿಕಾರವನ್ನು ಸರಿ ಮಾಡಿ ಕೊಡಿರಿ ಅಂತ. ನಮ್ಮ ಜಿಲ್ಲೆಯಿಂದ, ಸಿರ್ಸಿಯಿಂದ, ಕಾರವಾರದಿಂದ, ಇಲ್ಲಿಂದ ಎಷ್ಟೋ ಜನ ಇದ್ರು. ನಾನು ಹೋಗಿದ್ದೆ, ಇಡೀ ದಿವಸ ಕೂತರು. ನಮ್ಮ ಸ್ಪೀಕರು ವಿಧಾನಸೌಧದಿಂದ ಒಂದು ಕಿಲೋಮೀಟರ್ ಬರಲಿಲ್ಲ. ತಮ್ಮ ಜನರ ಮುಂದೆ ಬಂದು ಮಾತಾಡಿ ಸಹಾಯ ಮಾಡ್ತೀನಿ, ನಿಮ್ಮ ಇದ್ದಂತಹ ಕಾರ್ಯಕ್ರಮಗಳನ್ನು ನೋಡ್ಕೊಳ್ತೀನಿ, ನಿಮಗೆ ನಾನು ರಿಲೀಫ್ ಕೊಡ್ತೀನಿ ಅಂತ ಮಾತು ಹೇಳಲಿಕ್ಕೆ ಈ ಸ್ಪೀಕರ್ ಹೊರಗೆ ಬರಲಿಲ್ಲ. ಇವತ್ತು ಬಂದು ನಿಮ್ಮ ಹತ್ರ ಮತ ಕೇಳ್ತಾ ಇದ್ದಾರೆ. ಕಷ್ಟದಲ್ಲಿ ಇದ್ದಾಗ ನಿಮ್ಮ ಹತ್ರ ಬರಲಿಕ್ಕೆ ಸಾಧ್ಯ ಆದಂತಹ ಒಬ್ಬ ಅಭ್ಯರ್ಥಿಗೆ ಗೆಲ್ಲಿಸ್ತೀರಾ? ಇವತ್ತು ಜನರು ನೀರು ಕೊಡಿ, ನೀರು ಕುಡಿದು ಅಲ್ಲಿ ಕೂತಿದ್ರು ಬೆಳಗ್ಗೆಯಿಂದ ಸಾಯಂಕಾಲವರೆಗೆ, ಹೊರಗೆ ಬರಲಿಲ್ಲ ಸ್ಪೀಕರು. ಸ್ಪೀಕರ್ ಅವರ ಅಸೆಂಬ್ಲಿಯಲ್ಲಿ ಇದನ್ನು ಎತ್ತಿಸ್ಬೋದಿತ್ತು, ಇಲ್ಲ. ಕಣ್ಣಲ್ಲಿ ರಕ್ತ ಇಲ್ಲ. ಬಡ ಜನರ ವಿಷಯ ಅವರಿಗೆ ಏನು ಕೇರ್ ಇಲ್ಲ. ಬಿಜೆಪಿ ಅವರ ಹಾಗೆ ಈಗ ಎಲ್ಲ ದೇಶದಲ್ಲಿ ಒಂದು ಸ್ಲೋಗನ್ ಇದೆ, ಹಮ್ ದೋ ಹಮಾರೆ ದೋ. ಮೊದಲು ನಾವು ಫ್ಯಾಮಿಲಿ ಪ್ಲಾನಿಂಗಿಗೆ ಹೇಳ್ತಾ ಇದ್ವು, ನಾವು ಇಬ್ರು ನಮಗೆ ಇಬ್ರು ಅಂತ. ಈಗ ಏನ್ ಹೇಳ್ತಾರೆ ಜನರು? ಯೇ ದೋ ಬೇಚ್ತೆ ಹೈ, ಯೇ ದೋ ಖರೀದ್ತೆ ಹೈ. ಮೋದಿ ಶಾ ಮಾರಾಟ ಮಾಡುವುದು ದೇಶವನ್ನು, ಅಂಬಾನಿ ಅದಾನಿ ಅವರು ಕಿತ್ಕೊಳ್ಳುವುದು. ಯೇ ದೋ ಇನ್ಕೆ ದೋ, ಅವ್ರು ಚಾರೋ ಗುಜರಾತಿ.
ನೋಡಿ, ಇವತ್ತು ನಾನು ಹೇಳುವುದು ನಿಮ್ಮ ಹತ್ರ, ಏನೋ ಉಳಿದಿದೆಯೋ ಅದನ್ನು ಮುಗಿಸ್ತಾರೆ, ಆದ್ರೆ ಹೆಚ್ಚಿಗಿಂತ ಹೆಚ್ಚು is bar ಚಾರ್ ಸೋ ಪಾರ್ ಅಂತ ಹೇಳಿದ್ರು. ಚಾರ್ ನಾಲ್ನೂರು ನಮಗೆ ಸೀಟ್ ಬರ್ಬೇಕಂತ. ಯಾಕೆ ನಾಲ್ನೂರು ಸೀಟ್ ಬಂದರೆ ಪಾರ್ಲಿಮೆಂಟ್ ನಲ್ಲಿ ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಆಗ್ತದೆ, ಕಾನ್ಸ್ಟಿಟ್ಯೂಷನ್ ಅನ್ನು ಬದಲಾವಣೆ.